Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಕ್ರೋಶ ಕುಚ್ಚು ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಆರೆಳೆ ದಾರನ ರೆಡಿ ಮಾಡಿ ನಾಟಕ್ಕೆ ಇಟ್ಕೊಂಡಿದ್ದೀನಿ. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ನೋಡ್ಕೊಳ್ಳೋಣ. ಮೊದಲಿಗೆ ಬಟ್ಟೆಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಒನ್ ಟೈಮ್, ಮತ್ತೊಂದು ಟೈಮ್ ಮಾಡ್ಕೊಳ್ಳೋಣ. ಎರಡು ಸತಿ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಸ್ಟಿಫ್ ಆಗಿರುತ್ತೆ ಅಂತೇಳಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಎರಡು ಲಾಕ್ ಆದಮೇಲೆ, ಎರಡು ಸಿಂಗಲ್ ಲಾಕ್ ಆದಮೇಲೆ ನೋಡಿ ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡೆ, ಮತ್ತು ಫೋರ್ ಚೈನ್, ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್, ಮತ್ತು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ತುಂಬ ಎಳೆದು ಅಥವಾ ತುಂಬ ಟೈಟಾಗಿ ಹಾಕ್ಕೊಬೇಡಿ, ರಿಂಕಲ್ಸ್ ಬರುತ್ತೆ. ನೋಡಿಕೊಂಡು ಆರಾಮಾಗಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ನೀವು ಲಾಕ್ನ ಮಾಡ್ಕೋಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ನೀವು ಲಾಕ್ನ ಮಾಡ್ಕೋಬೇಕು. ದಾರ ಹಿಂದೆ ಮುಂದೆ ಆದರೆ ರಿಂಕಲ್ ಬಂದ್ಬಿಡುತ್ತೆ. ನಮಗೆ ಬೇಸು ನಮ್ಗೆ ನೀಟಾಗಿ ಹಾಕ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ನಮಗೆ ನೀಟಾಗಿ ಬರುತ್ತೆ. ನೋಡಿ, ಮತ್ತೆ ಫೋರ್ ಚೈನ್, ತ್ರೀ ಚೈನ್ ಕೂಡ ಹಾಕೊಬೋದು. ನೋಡಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಬೇಸ್ ಇಷ್ಟೇ ಫ್ರೆಂಡ್ಸ್. ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಫೋರ್ ಫೋರ್ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ಲಾಕ್ ಮಾಡ್ಕೊಂಡು ಹೋಗೋದು. ಇದೇ ರೀತಿ ಫುಲ್ ಕಂಟಿನ್ಯೂ ಮಾಡ್ಕೋಬೇಕು. ಫೋರ್ ಬೇಡ ಅಂತೇಳಿದ್ರೆ ನೀವು ತ್ರೀ ಚೈನ್ ಕೂಡ ಹಾಕ್ಕೊಂಡು ಲಾಕ್ನ ಮಾಡ್ಕೊಂಡು ಹೋಗ್ಬೋದು. ಇದೇ ರೀತಿ ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಫೋರ್ ಆರ್ಚಸ್ಗಾಗೋಷ್ಟು ನಾನು ಫೋರ್ ಫೋರ್ ಚೈನ್ಸ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಲಾಸ್ಟಲ್ಲಿ ಕಟ್ ಮಾಡಿ ಎಂಡ್ ಮಾಡೋದು ಬೇಡ, ಹಾಗೆ ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಹಾಗೆ ಈ ರೀತಿ ಟರ್ನ್ ಮಾಡಿಕೊಂಡು ಈ ಫೋರ್ ಚೈನ್ ಏನು ಗ್ಯಾಪ್ ಇದೆಯೋ ಟರ್ನ್ ಉಲ್ಟಾ ಮಾಡ್ಕೊಂಡಿದ್ದೀವಿ ಬಟ್ಟೆನ. ಈಗ ಸೀದಾದಲ್ಲಿ ಇಟ್ಕೊಂಡು ಮಾಡಿದ್ದೀವಲ್ವ, ಉಲ್ಟಾ ಮಾಡಿಕೊಂಡು ಒಂದು ಚೇ ಒಂದು ಸಿಂಗಲ್ ಕ್ರೋಶೆನ ಫೋರ್ ಚೈನ್ ಗ್ಯಾಪಲ್ಲಿ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೋಡಿ, ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೋಡಿ, ಮತ್ತೆ ತೋರಿಸ್ತೀನಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫಸ್ಟ್ ಒನ್ ಏನಿದೆ ಫೋರ್ ಚೈನ್ನ ಬಿಟ್ಟು ಸೆಕೆಂಡ್ ಒನ್ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ನೀವು ಕಂಬನ ತಗೋಬೇಕು. ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ತಗೋಬೇಕು. ಮತ್ತು ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒನ್ ಟೈಮ್ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡಬೇಕು. ಈ ಫೋರ್ ಚೈನ್ ಗ್ಯಾಪಲ್ಲಿ ನಾವು ಎಂಟರಿಂದ ಹತ್ತು ಡಬಲ್ ಕ್ರೋಶೆಸ್ನ ಮಾಡ್ಕೊಬೋದು, ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಬೋದು. ನೋಡಿ, ಈ ರೀತಿ ತುಂಬ ಈಸಿ ಇದೆ ಡಿಸೈನು. ನೋಡಿ, ಟ್ರೈ ಮಾಡಿ ನೀವು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಡಿಸೈನ್ ಹೇಗೆ ಬಂತಂತೇಳಿ. ನೋಡಿ, ಈ ರೀತಿ ನೋಡಿ, ತ್ರೀ ಸಿಕ್ಸ್ ಸಿಕ್ಸ್ ಆಯಿತು, seven eight eight double crochet ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಎಂಟು ಡಬಲ್ ಕ್ರೋಶೆ ಆಗಿದೆ, ನೋಡ್ತಾ ಇರ್ಬೋದು ನೀವು. ಎಂಟು ಡಬಲ್ ಕ್ರೋಶೆ ಆದ ನಂತರ ಮತ್ತೆ ಇನ್ನೂ ಎರಡು ಡಬಲ್ ಕ್ರೋಶೆಸ್ ಕಂಬನ ಮಾಡ್ಕೊಳ್ಳೋಣ. ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಟೆನ್ ಡಬಲ್ ಕ್ರೋಶೆ ಆದಮೇಲೆ ಪಕ್ಕದಲ್ಲಿ ಮೂರನೇ ಫೋರ್ ಚೈನ್ ಗ್ಯಾಪಲ್ಲಿ ಏನು ನಾವು ಕಂಬಗಳು ಮಾಡಿದ್ದೀವೋ ಅದನ್ನು ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆನ ಮಾಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಫ್ರೆಂಡ್ಸ್, ಫೋರ್ ಚೈನ್ ಪಕ್ಕದಲ್ಲಿ, ಅದ್ರ ಮೇಲೆ ಒಂದ್ಸರಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ. ನೋಡಿ, ಪುಟ್ಟದಾಗಿ ನಮಗೆ ಆರ್ಚ್ ಅನ್ನೋದು ಬರುತ್ತೆ. ಈ ಬಟ್ಟೆ ಪಿಂಕ್ ಇರೋದ್ರಿಂದ ನಿಮ್ಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ವೇನೋ, ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ಈ ರೀತಿ ನೀಟಾಗಿ.
ನೋಡಿ, ನಾನು ವಿತೌಟ್ ಸೀರೆ ಕುಚ್ಚು ಡಿಸೈನ್ ಮಾಡ್ತಾಯಿದ್ದೀನಿ. ನಿಮಗೆ ಕುಚ್ಚು ಬೇಕಂತ ಹೇಳಿದ್ರೆ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಫೋರ್ ಚೈನ್ಸ್ನ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಒನ್ ಗ್ಯಾಪಿಂದ ನೀವು ಆರ್ಚಸ್ನ ಕಂಟಿನ್ಯೂ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಕೊಂಡು ನೋಡಿ, ಪಕ್ಕದಲ್ಲಿ ಇರುತ್ತಲ್ಲ ಅಲ್ಲಿ ಆ ಫೋರ್ ಚೈನ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡು ದಾರ ಫಸ್ಟ್ ಒನ್ ಮಾಡ್ಕೋಬೇಕು, ಮತ್ತು ಎರಡು ದಾರ ಸೇರಿಸಿ ಲಾಕ್ ಮಾಡಬೇಕು. ಈ ರೀತಿ ಈ ರೀತಿ ಡಬಲ್ ಕ್ರೋಶೆನ ನಾನು ಹತ್ತು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊತಾ ಬರ್ತೀನಿ ಇದೇ ರೀತಿ. ನೋಡಿ, ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಈ ರೀತಿ ಟೆನ್ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ನೀಟಾಗಿ ನಿಮಗೆ ಅರ್ಥ ಆಗೋ ರೀತಿಲಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಒಂದೇ ವಿಡ್ತಲ್ಲಿ ನಾವು ತಗೋಬೇಕು. ಏನು ನಾವು ಸ್ಟಾರ್ಟಿಂಗಲ್ಲಿ ತಗೊತೀವೋ ಅದೇ ಲೆಂತಿಗೆ ಥ್ರೆಡ್ನ ಎಳ್ಕೊಂಡು ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಏಯ್ಟ್ ಮಾಡಿದ್ದೀನಿ, ಇನ್ನು ಟೂ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒಂದು ಟೈಮ್ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆನ ಮಾಡಿ ಟೆನ್ ಡಬಲ್ ಕ್ರೋಶೆ ಕಂಬನ ಮಾಡಿ ಮತ್ತು ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿ ಕೂಡ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ. ಅಥವಾ ನಿಮಗಿಲ್ಲಿ ಕಂಬಗಳನ್ನ ಮಾಡಿ ನೆಕ್ಸ್ಟ್ ಸಿಂಗಲ್ ಚೈನ್ಗೆ ಲಾಕ್ ಮಾಡುವಾಗ ಏನಾದರೂ ಗ್ಯಾಪ್ ಇದ್ದರೆ ಇನ್ನೂ ಒನ್ ಟೈಮ್ ಬೇಕಿದ್ರೆ ನೀವು ಇಲ್ಲಿ ಸಿಂಗಲ್ ಕ್ರೋಶನ ಆ್ಯಡ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ ಫ್ರೆಂಡ್ಸ್. ಮಾಡಿಕೊಂಡು ಈ ರೀತಿ ಮತ್ತೆ ನೋಡಿ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿದ್ಮೇಲೆ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಲಾಕ್ನ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದ್ರ ಪಕ್ಕದಲ್ಲಿರೋ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬಗಳನ್ನ ಇದೇ ರೀತಿ ಫಿಲ್ ಮಾಡ್ಕೊತಾ ಬರಬೇಕು ಫ್ರೆಂಡ್ಸ್. ನೋಡಿ, ಇದೇ ರೀತಿ ಫಿಲ್ ಮಾಡ್ಕೊತಾ ಬನ್ನಿ, ಫುಲ್ಲು ಈ ರೀತಿ ಫಿಲ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿರ್ತೀವಿ ಅಲ್ವಾ, ಎಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿ ಮಾಡಿ ನಾನು ಎಂಡ್ ಮಾಡ್ಕೊತಾ ಇದ್ದೀನಿ. ಈ ಸ್ಟಾರ್ಟಿಂಗಲ್ಲಿರೋ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡಿ ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿಕೊಂಡು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಟ್ರಿಮ್ ಮಾಡಿಕೊಂಡು ಇದೇನು ಥ್ರೆಡ್ ಇದೆಯೋ ಇದನ್ನು ಈ ರೀತಿ ಹೊರಗಡೆ ತಗೊಳ್ಳಿ. ನೋಡಿ, ನೆಕ್ಸ್ಟ್ ನಾನು ಬ್ಲೂ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ. ಈಗ ಬ್ಲೂ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಥ್ರೆಡ್ನ ತಗೊಂಡು ಇಲ್ಲಿ ಎರಡು ಸಿಂಗಲ್ ಕ್ರೋಶೆ ಇದೆ ಅಲ್ವಾ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಲಾಕ್ನ ಮಾಡ್ಕೊಳ್ಳೋಣ. ಒಂದು ಸಿಂಗಲ್ ಲಾಕ್, ಮತ್ತು ಒಂದು ಕಂಬ ಇದೆಯಲ್ಲ ಸ್ಟಾರ್ಟಿಂಗಲ್ಲಿ ಕಂಬ, ಕಂಬದ ಪಕ್ಕದಲ್ಲಿ ಗ್ಯಾಪು, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತೊಂದು ಟೈಮ್ ಸಿಂಗಲ್ ಲಾಕ್, ಅಲ್ಲಿಂದ ಒನ್ ಟೈಮ್ ನೀಡ್ಲು ಎರಡು ಚೈನ್ಗಳನ್ನ ತಗೊಂಡೆ. ಒನ್ ಟೈಮ್ ಸಿಂಗಲ್ ಕ್ರೋಶೆ ಆದಮೇಲೆ ಎರಡು ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೇನು ಗ್ಯಾಪ್ ಇದೆಯೋ ಗ್ಯಾಪ್ ಒಳಗಡೆ ಅದೇ ಸಿಂಗಲ್ ಕ್ರೋಶೆ ಮಾಡಿದ್ದೀವಲ್ಲ ಅದೇ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಗೊಬಂದು ನಾನಿಲ್ಲಿ ಡಬಲ್ ಕ್ರೋಶೆ ಮಾಡಿಕೊಂಡು ಡಬಲ್ ಕ್ರೋಶೆ ನಂತರ ಎರಡು ಚೈನ್ಸ್ನ ತಗೊಂಡಿದ್ದೀನಿ. ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ ಟೂ ಚೈನ್ಸು ಮತ್ತು ಕಂಬ ಹಾಕ್ಕೊಂಡಿದ್ದೀವಲ್ಲ ಆ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮತ್ತೆ ನೀಡಲ್ನ ಹಾಕಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಈ ರೀತಿ ಡಬಲ್ ಕ್ರೋಶೆಸ್ನ ಫಿಲ್ ಮಾಡ್ಕೋಬೇಕು ಈ ಗ್ಯಾಪಲ್ಲಿ. ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಒಂದು ಫೋರ್ ಫೋರಿಂದ ಫೈವ್ ಟೈಮ್ಸ್ ಮಾಡ್ಕೊಳ್ಳೋಣ ಡಬಲ್ ಕ್ರೋಶೆ ಕಂಬ. ಜಾಸ್ತಿ ಕಂಬ ಇದ್ದಷ್ಟು ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಈ ರೀತಿ ನಮಗೆ ಡಿಸೈನ್ ಅನ್ನೋದು ಬರುತ್ತೆ. ನೋಡಿ ಈಗ ಫಸ್ಟ್ ಒನ್ ಸೆಕೆಂಡ್ ಒನ್ ಬಿಟ್ಟು ಸೆಕೆಂಡ್ ಒನ್ನು ಮತ್ತು ಥರ್ಡ್ ಒನ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಲಾಕ್ನ ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ಲಾಕ್ನ ಮಾಡ್ಕೊಳ್ಳೋಣ. ಅಥವಾ ನಿಮ್ಗೆ ಅಲ್ಲಿಗೆ ಬೇಡ ಅಂದರೆ ಇಲ್ಲಿ ಗ್ಯಾಪ್ ಇರುತ್ತೆ ನೋಡಿ, ಈ ರೀತಿ ಲಾಕ್ನ ಮಾಡಿಕೊಂಡು ಮತ್ತು ಅಲ್ಲಿಂದ ನೋಡಿ ಟೂ ಚೈನ್ಸ್ನ ತಗೊಳ್ಳಿ. ಟೂ ಚೈನ್ಸ್ನ ತಗೊಂಡು ಮತ್ತು ಅದೇ ಕಂಬದ ಗ್ಯಾಪಲ್ಲಿ ನೋಡಿ ಇದೊಂದು ರೀತಿ ಡಿಫ್ರೆಂಟಾಗಿ ಬರುತ್ತೆ ನಿಮಗೆ ಡಿಸೈನ್ ಅನ್ನೋದು ಡಿಫ್ರೆಂಟಾಗಿ ಬರುತ್ತೆ. ನೋಡಿ ಟೂ ಚೈನ್ಸ್ನ ತಗೊಂಡಿದ್ದೀನಿ ಸಿಂಗಲ್ ಕ್ರೋಶೆ ಮೇಲೆ, ಮತ್ತು ಡಬಲ್ ಕ್ರೋಶೆ ಕಂಬ ತಗೊತಾ ಇದ್ದೀನಿ. ಒಂದು ಡಬಲ್ ಕ್ರೋಶೆ ಕಂಬ ತಗೊಂಡು ಕಂಬದ ಮೇಲೆ ಎರಡು ಚೈನ್ನ ತಗೊಂಡು ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಕಂಬದ ಗ್ಯಾಪಲ್ಲಿ ಕಂಬ ಮತ್ತು ಟೂ ಚೈನ್ ಗ್ಯಾಪಲ್ಲಿ ಮಧ್ಯದಲ್ಲಿ ನಮಗೆ ಹೋಲ್ ಗ್ಯಾಪ್ಸ್ ಅನ್ನೋದಿರುತ್ತೆ. ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕಿಲ್ಲಿ.
ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ತಾ ಬರಬೇಕು ನಾವು ನೀಟಾಗಿ. ನೋಡಿ, ಒಂದು ಫೋರ್ ಟು ಫೈವ್ ಟೈಮ್ಸ್ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ನಮಗೆ. ಎಕ್ಸ್ಟ್ರಾ ಏನಾದರೂ ಥ್ರೆಡ್ನ ನಾವು ಆ್ಯಡ್ ಮಾಡ್ಕೊಂಡಿದ್ರೆ ಅದು ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ನೋಡಿಕೊಂಡು ನಾವು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಫೈವ್ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಇನ್ನೂ ಒನ್ ಟೈಮ್ ಮಾಡ್ಕೊಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು ನೋಡಿ, ಇಲ್ಲಿ ಕೂಡ ಫಸ್ಟ್ ಒನ್ ಸೆಕೆಂಡ್ ಒನ್ ಕಂಬ ಬಿಟ್ಟು ಸೆಕೆಂಡ್ ಒನ್ನು ಮತ್ತು ಥರ್ಡ್ ಒನ್ ಕಂಬದ್ದು ಗ್ಯಾಪಲ್ಲಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಒಂದು ರೀತಿ ಈ ಆರ್ಚಸ್ಸು ಒಂದು ರೀತಿ ಡಿಫ್ರೆಂಟಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಒಂದು ಒಂದಕ್ಕೆ ನಾವು ಟೂ ಚೈನ್ಸ್ ತಗೊಂಡು ಮಾಡೋದ್ರಿಂದ ಇದೊಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ ನಮಗೆ. ಮತ್ತು ಟೂ ಚೈನ್ಸು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ತಗೊಂಡು ಅದೇ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಹೋಗಿ ಮತ್ತು ಒಂದು ಕಂಬ, ಕಂಬದ ಮೇಲೆ ಟೂ ಚೈನ್ಸು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಹೋಗಿ ನಾವು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಕಂಬಗಳನ್ನ ತಗೋಬೇಕು. ನೋಡಿ, ಈ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ತ್ರೀ ಟೈಮ್ಸ್ ಆಯಿತು. ಫೋರ್, ಫೈವ್, ಫೈವ್ ಟೈಮ್ಸ್ ಮಾಡಿಕೊಂಡೆ. ಫೈವ್ ಟು ಸಿಕ್ಸ್ ಟೈಮ್ ಕೂಡ ಮಾಡ್ಕೊಬೋದು. ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಮಾಡ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇಲ್ಲಿ ಲಾಕಿಂದ ಫಸ್ಟ್ ಸೆಕೆಂಡ್ ಕಂಬ ಬಿಟ್ಟು ಎರಡನೇ ಮತ್ತು ಮೂರನೇ ಕಂಬದ ಮಧ್ಯೆ ಗ್ಯಾಪ್ ಇರುತ್ತೆ ನಮಗೆ. ಆ ಚೈನ್ ರೀತಿ ಇರುತ್ತಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ ನಮಗೆ, ಅಲ್ಲೂ ಕೂಡ ಈ ರೀತಿ ಮಾಡ್ಕೋಬೇಕು. ನೋಡಿ, ದಿನ ನಾವು ಒಂದೇ ರೀತಿ ಮಾಡೋದಕ್ಕಿಂತ ಒಂದು ರೀತಿ ಡಿಫ್ರೆಂಟಾಗಿ ನಾವು ಆರ್ಚ್ನ ಕ್ರಿಯೇಟ್ ಮಾಡಿಕೊಂಡ್ರೆ ನೋಡೋಕ್ಕೂ ಕೂಡ ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸುತ್ತೆ. ನೋಡಿ, ಮತ್ತೆ ಅಲ್ಲಿಂದನೇ ಒಂದು ಕಂಬ ತಗೊಂಡು ಕಂಬದ ಮೇಲೆ ಟೂ ಚೈನ್ಸ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಫೈವ್ ಟು ಸಿಕ್ಸ್ ಟೈಮ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅಗಲ ಬಂದರೆ ನಮಗೆ ಡಿಸೈನ್ ಅನ್ನೋದು ಚೆನ್ನಾಗಿ ಬರುತ್ತೆ. ಫೋರಿಂದ ಸಿಕ್ಸ್ ಸಿಕ್ಸ್ವರೆಗೂ ಮಾಡ್ಕೊಬೋದು ನಾವಿಲ್ಲಿ ಕಂಬಗಳನ್ನ. ತ್ರೀ ಆಯಿತು, ಫೋರ್, ಫೈವ್. ನೋಡಿ, ನೀಟಾಗಿ ಈ ರೀತಿ ನೋಡಿ, ಇಲ್ಲಿಂದ ಲಾಕಿಂದ ಒನ್ ಟು ಎರಡು ಕಂಬ ಮತ್ತು ಮೂರನೇ ಕಂಬದ ಮಧ್ಯೆ ಲಾಕ್ ಮಾಡಿ ಅಲ್ಲಿಂದ ಟೂ ಚೈನ್ ಮತ್ತು ಅದೇ ಲಾಕ್ ಹತ್ರ ಒಂದು ಕಂಬ ತಗೊಂಡು ಕಂಬದ ಮೇಲೆ ಎರಡು ಚೈನ್ನ ತಗೊಂಡು ಮತ್ತು ಈ ಕಂಬ ಮತ್ತು ಸ್ಟಾರ್ಟಿಂಗಲ್ಲಿ ತಗೊಂಡಿರೋ ಕಂಬ ಮತ್ತು ಚೈನ್ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಗ್ಯಾಪಲ್ಲಿ ನಾವು ಕಂಬಗಳನ್ನ ತಗೋಬೇಕು. ಡಬಲ್ ಕ್ರೋಶೆನೇ ಆಲ್ಮೋಸ್ಟ್ ಈ ಡಿಸೈನ್ಗೆಲ್ಲ ಡಬಲ್ ಕ್ರೋಶೆನೇ ಯೂಸ್ ಮಾಡಿರೋದು. Two chain double crochet, two chain double crochet ಅಷ್ಟೇ, ಇನ್ನೇನು ಜಾಸ್ತಿ ಏನು ಇಲ್ಲ. ನೋಡಿ, ಮತ್ತೆ ನೋಡಿ ಇದೇ ರೀತಿ ಫಿಲ್ ಮಾಡ್ಕೊಳ್ಳೋಣ. ತುಂಬ ಹತ್ತಿರದಿಂದ ತೋರಿಸಿದ್ದೀನಿ, ಅರ್ಥ ಆಗಲಿ ಅಂತೇಳಿ. ಈ ರೀತಿ ಫಿಲ್ ಮಾಡಿಕೊಂಡು ನೆಕ್ಸ್ಟ್ ನೋಡಿ, ನಮಗೆ ಕರೆಕ್ಟಾಗಿ ಟೆನ್ ಮಾಡಿಕೊಂಡ್ರೆ ನಮ್ಗೆ ನೀಟಾಗಿ ಸ್ಪೇಸ್ ಅನ್ನೋದು ನೀಟಾಗಿ ಸಿಗುತ್ತೆ. ಟೆನ್ ಮಾಡ್ಕೊಂಡಿದ್ರೆ ನಮಗಿಲ್ಲಿ ಫೈವ್ ಬರುತ್ತೆ, ಏಯ್ಟ್ ಮಾಡಿಕೊಂಡ್ರೆ ನಮಗೆ ಫೋರ್ ಪೆಟಲ್ ರೀತಿ ನಮಗೆ ಫಾರ್ಮ್ ಆಗುತ್ತೆ. ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆಗೂ ಮುಂಚೆ ಒಂದು ಗ್ಯಾಪ್ ಇರುತ್ತೆ, ಅಲ್ಲಿ ಲಾಕ್, ಮತ್ತು ಪಕ್ಕದಲ್ಲಿ ಫೋರ್ ಚೈನ್ ಹತ್ರ ಅಲ್ಲಿ ಒಂದು ಲಾಕ್. ನೋಡಿ, ಒಂದು ರೀತಿ ಡಿಫ್ರೆಂಟಾಗಿ ನಾನು ಇವತ್ತು ಆರ್ಚ್ನ ಕ್ರಿಯೇಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಡಿಸೈನ್ ಬಂದಿದೆ ಅಂತೇಳಿ. ನೋಡಿ, ಒಂದು ತುಂಬ ಅಂದರೆ ತುಂಬ ಹೈಲೈಟಾಗಿ ಬಂದಿತ್ತು. ಯಾವುದೇ ರೀತಿ ಬೀಡ್ಸ್ನ ನಾವು ಯೂಸ್ ಮಾಡಿಲ್ಲ ಈ ಆರ್ಚ್ಗೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಒಂದು ಸಾರಿ ಟ್ರೈ ಮಾಡಿ ನೀವು ಕೂಡ. ನೋಡಿ, ಟೆನ್ ಕಂಬ ಮಾಡಿಕೊಂಡ್ರೆ ನಮ್ಗೆ ಈ ರೀತಿ ಫೈವ್ ಪೆಟಲ್ ಬರುತ್ತೆ. ನೀವಿಲ್ಲಿ ಈ ಪೆಟಲ್ಗೆ ಫ್ರೆಂಡ್ಸ್ ನೀವು ಫೋರ್ ಬೇಡ, ಫೈವ್ ಫೈವ್ ಅಥವಾ ಸಿಕ್ಸ್ ಮಾಡ್ಕೊಳ್ಳಿ ಕಂಬಗಳನ್ನ. ತುಂಬ ಅಗಲ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟದಾಗಿ ಅಗಲವಾಗಿ ಚೆನ್ನಾಗಿ ಕಾಣಿಸುತ್ತೆ. ಒಂದು ರೀತಿ ಡಿಫ್ರೆಂಟಾಗಿ ನಿಮಗೆ ಕಾಣಿಸುತ್ತೆ ಡಿಸೈನ್ ಅನ್ನೋದು. ತುಂಬ ನೀಟಾಗಿದೆ ಫಿನಿಶಿಂಗ್ ಅನ್ನೋದು. ನೋಡಿ, ನೆಕ್ಸ್ಟು ಮತ್ತೆ ಫಸ್ಟ್ ಕಂಬ ಹಿಂದೆ ನಾವು ಒಂದು ಟೈಮ್ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡಿ ಟೂ ಚೈನ್ಸ್ ಹಾಕಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಹೋಗಿ ಒಂದು ಕಂಬ ಕಂಬ ಮಾಡಿ ಮತ್ತು ಅಲ್ಲಿಂದ ಟೂ ಚೈನ್ಸ್ ಹಾಕ್ಕೊಂಡು ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಈ ಟೂ ಚೈನು ಮತ್ತು ಕಂಬದ ಮಧ್ಯ ಗ್ಯಾಪಲ್ಲಿ ಹೋಲ್ ಇರುತ್ತಲ್ಲ ಅಲ್ಲಿ ಡಬಲ್ ಕ್ರೋಶೆ ಕಂಬ, ಆ ಗ್ಯಾಪಲ್ಲಿ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಫೈವ್ ಟು ಸಿಕ್ಸ್ ಟೈಮ್ ನಾವು ಫಿಲ್ ಮಾಡ್ಕೋಬೇಕು. ತುಂಬ ಬೇಗ ಕೂಡ ಆಗುತ್ತೆ ಫ್ರೆಂಡ್ಸ್ ಈ ಡಿಸೈನು, ತುಂಬ ಟೈಮೆಲ್ಲ ಏನು ತಗೊಳ್ಳಲ್ಲ ನಿಮಗೆ. ತುಂಬ ಅಂದರೆ ತುಂಬ ಬೇಗ ಕ್ವಿಕ್ಕಾಗಿ ಮಾಡ್ಕೊಬೋದು ಈ ನೋಡಿ, ಇದೇ ರೀತಿ ಫಿಲ್ ಮಾಡ್ಕೋಬೇಕು ನಾವು. ಫೈವ್ ಟು ಸಿಕ್ಸ್ ಟೈಮ್ ನಾವು ಫಿಲ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ನೀವು ಕಂಬಗಳನ್ನ ಮಾತ್ರ ಒಂದೇ ಲೆಂತಲ್ಲಿ ತಗೋಬೇಕು, ಅದು ಇಂಪಾರ್ಟೆಂಟ್ ಫ್ರೆಂಡ್ಸ್. ಒಂದು ದೊಡ್ಡದು ಚಿಕ್ಕದು ಮಾಡ್ಕೋಬೇಡಿ, ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ. ಒಂದೇ ಲೆಂತಲ್ಲಿ ತಗೊಂಡ್ರೆ ನಿಮಗೆ ನೀಟಾಗಿ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಫೈವ್ ಟೈಮ್ಸ್ ಮಾಡಿಕೊಂಡು ನೋಡಿ, ಫಸ್ಟ್ ಒನ್ ಸೆಕೆಂಡ್ ಒನ್ ಕಂಬ ಬಿಟ್ಟು ಸೆಕೆಂಡ್ ಒಂದು ಮತ್ತು ಥರ್ಡ್ ಒನ್ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಚೈನ್ ರೀತಿ, ಅಲ್ಲಿಗೆ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ಅದ್ರ ಮೇಲೆ ಟೂ ಚೈನ್ ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ಸಿಂಗಲ್ ಕ್ರೋಶಿ ಗ್ಯಾಪಲ್ಲೇ ಹೋಗಿ ಒಂದು ಕಂಬ, ಮತ್ತು ಕಂಬದ ಮೇಲೆ ಟೂ ಚೈನ್, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೇ ಗ್ಯಾಪಲ್ಲಿ ಬಂದು ನಾನು ಈ ರೀತಿ ಫಿಲ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಆರ್ಚ ನಾನು ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊತೀನಿ. ಇದು ಕ್ಯಾಮ್ರಾದಲ್ಲಿ ನೋಡೋಗಿನ ಫ್ರೆಂಡ್ಸ್, ಡೈರೆಕ್ಟಾಗಿ ನೋಡಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ, ಬ್ಯಾಕ್ ಸೈಡಲ್ಲಿ ನೋಡಿ ಈ ರೀತಿ ಕಾಣಿಸುತ್ತೆ ನಮಗೆ ಡಿಸೈನ್ ಅನ್ನೋದು. ಇದೇ ರೀತಿ ನಾವು ಫಿಲ್ ಮಾಡ್ಕೊಂಡು ಹೋಗ್ತಾಯಿದ್ರೆ ತುಂಬ ನೀಟಾಗಿ ನಮ್ಗೆ ಡಿಸೈನ್ ಅನ್ನೋದು ಬರುತ್ತೆ. ನೀವು ಬೇಕಿದ್ದಲ್ಲಿ ಇಲ್ಲಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಬೋದು, ಅಥವಾ ಇಲ್ಲಿ ಒಂದು ಟೂ ಚೈನ್ಸ್ನ ಹಾಕ್ಕೊಂಡ್ರೆ ನೀವು ಸಿಂಗಲ್ ಕ್ರೋಶೆ ಬದಲು ನೀವಿಲ್ಲಿ ಕುಚ್ಚನ್ನ ಬೇಕಾದರೆ ಕಟ್ಕೊಬೋದು ಫ್ರೆಂಡ್ಸ್. ನೋಡಿ, ಇದೇ ರೀತಿ ನಾನು ಫುಲ್ಲು ಫಿಲ್ ಮಾಡಿಕೊಂಡು ಯಾವ ರೀತಿ ಬಂತಂತೇಳಿ ನಿಮಗೆ
ನೋಡಿ, ನಾವು ಟೆನ್ ಕಂಬಗಳು ಮಾಡ್ಕೊಂಡ್ರೆ ರೀತಿ ಫೈವ್ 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 ಪೆಟಲ್ಸ್ ರೀತಿ ನಮ್ಗೆ ಬರುತ್ತೆ. ನೋಡಿ, ಇದೆರಡು ಟೆನ್ ಟೆನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಏಯ್ಟ್ ಕಂಬ ಮಾಡ್ಕೊಂಡಿದ್ದೀನಿ. ನೋಡಿ, ಫೋರ್ ಬಂದಿದೆ, ಇದಕ್ಕೆ ಫೋರ್ ಪೆಟಲ್ ರೀತಿ ಬಂದಿದೆ. ನೋಡಿ, ಈ ರೀತಿ ಫೋರ್ ಬಂದರೆ ಈ ರೀತಿ ಬರುತ್ತೆ, ಫೈವ್ ಬಂದರೆ ಈ ರೀತಿ ಅಗಲವಾಗಿ ಸ್ವಲ್ಪ ಬರುತ್ತೆ. ಎರಡು ಕೂಡ ಚೆನ್ನಾಗಿದೆ. ನೋಡಿ, ಈ ರೀತಿ ಇನ್ನೂ ಒಂದು ಎರಡು ಒಂದು ಫೈವ್ ಚೈನ್ ಮಾಡಿಕೊಂಡ್ರೆ ನಾವು ಇಲ್ಲಿ ಗ್ಯಾಪ್ ಅನ್ನೋದಿದ್ದರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಇದು ಗ್ಯಾಪ್ ಕಮ್ಮಿ ಆಯಿತು. ನೋಡಿ, ಈ ರೀತಿ ಗ್ಯಾಪ್ ಇದ್ದರೆ ನೋಡಲಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ಇವೆರಡರಲ್ಲಿ ಯಾವುದು ಚೆನ್ನಾಗಿದೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಫೈನಲ್ ಲುಕ್ ಬಂದಿದೆ. Thank you for watching friends. Thank you.